ಮನೆಯಿಂದ ಆಚೆ ಹೊರಗಡೆ ಹೋಗೋಕ್ಕಾಗ್ತಾನೆ ಇರಲಿಲ್ಲ, ಕಣ್ಣೇ ಕಾಣಿಸ್ತಾ ಇರಲಿಲ್ಲ.
ಹ್ಞೂ
ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಇವಾಗ ಎಡಗಡೆ ಕಣ್ಣು ಡೆವಲಪ್ ಆಗಿದೆ. ನಾನೊಬ್ಬನೇ ಮನೆಯಿಂದ ಬಸ್ ಹತ್ತಿ ಬಸ್ ಇಳಿದು ಇಲ್ಲಿ ಬಂದಿದ್ದೀನಿ.
ನಮಸ್ತೆ.
ನಮಸ್ಕಾರ ಸರ್.
ನಿಮಗೆ ಕಣ್ಣಿನ ಸಮಸ್ಯೆ ಇತ್ತು, ತುಂಬ ವಿಷನ್ ಪ್ರಾಬ್ಲಮ್ ಇತ್ತು ಮತ್ತು ಕಣ್ಣು ಕೂಡ ಕಾಣ್ತಾ ಇರಲಿಲ್ಲ ಸುಮಾರು.
ಹೌದು ಸರ್, ತುಂಬ ಇತ್ತು. ಹೌದು ಹೌದು, ಕಾಣಿಸ್ತಾ ಇರಲಿಲ್ಲ.
ಯಾರನ್ನೋ ಹಿಡ್ಕೊಂಡು ಕರ್ಕೊಂಬಂದಿದ್ರಿ, ಯಾರು ಸಪೋರ್ಟ್ ಇಲ್ಲದೆ ಬ ಬರೋಕ್ಕಾಗ್ತಿರ್ಲಿಲ್ಲ.
ಹೌದು, ಸಪೋರ್ಟ್ ಇಲ್ಲದೆ ಮನೆಯಿಂದ, ಹೌದು ಹೌದು
ಇವತ್ತು ಒಬ್ಬರೇ ಬಂದಿದ್ದೀರಾ. ಏನೇನು ಸಮಸ್ಯೆ ಆಗ್ತಿತ್ತು, ಇವಾಗ ಹೇಗಿದ್ದೀರಾ?
ಸರ್. ನನಗೆ ಮನೆಯಿಂದ ಆಚೆ ಹೊರಗಡೆ ಹೋಗೋಕ್ಕಾಗ್ತಾನೆ ಇರಲಿಲ್ಲ, ಕಣ್ಣೇ ಕಾಣಿಸ್ತಾ ಇರಲಿಲ್ಲ.
ಹಾಂ,
ಈ ಯಾವ ಒಬ್ಬರ ಸಹಾಯ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗ್ತಾ ಇರಲಿಲ್ಲ.
ಓಕೆ.
ಅವ್ರು ನಿಮ್ಮ ಹತ್ರ ಕರ್ಕೊಂಬಂದಮೇಲೆ ನೀವು ಒಂದಷ್ಟು ಮೆಡಿಷನ್ಸ್ ಎಲ್ಲ ಕೊಟ್ಟಿರಿ.
ಹ್ಞೂ
ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಇವಾಗ ಎಡಗಡೆ ಕಣ್ಣು ಡೆವಲಪ್ ಆಗಿದೆ. ನಾನೊಬ್ಬನೇ ಮನೆಯಿಂದ ಬಸ್ ಹತ್ತಿ ಬಸ್ ಇಳಿದು ಇಲ್ಲಿ ಬಂದಿದ್ದೀನಿ.
ಏನು ಸಮಸ್ಯೆ ಆಗಿತ್ತು? ಏನು ಮಾಡಿಸ್ ಏನಾದ್ರು ಮಾಡಬೇಕು ಅಂತ ಹೇಳಿದ್ರಾ ಏನು?
ಇಲ್ಲ, ಡಾಕ್ಟ್ರು ಬ್ಲಡ್ ಎಲ್ಲ ಕ್ಲಾಟ್ ಆಗಿದೆ, ನರಗಳೆಲ್ಲ ವೀಕ್ ಆಗಿದೆ, ಸರ್ಜರಿ ಮಾಡಬೇಕು, ಸರ್ಜರಿ ಮಾಡಿದ್ರೆ ಆಗಲ್ಲ ಅಂತ ಹೇಳಿದರು.
ಹಾಂ. ಹ್ಞೂ
ಮತ್ತು ಒಂದು ಕಣ್ಣಿಗೆ ಲೇಸರ್ ಟ್ರೀಟ್ಮೆಂಟ್ ಮಾಡಬೇಕು ಅಂತೇಳಿ ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಲಗಡೆ ಕಣ್ಣು ಚೆನ್ನಾಗಿ ಕಾಣ್ತಾಯಿತ್ತು, ಎಡಗಡೆ ಕಣ್ಣು ಪೂರ್ತಿ ಮಂಜಾಗ್ಬಿಟ್ಟಿತ್ತು. ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಮಾಡ್ತೀನಿ ಅಂತೇಳಿ ಎರಡು ಸಲ ಲೇಸರ್ ಟ್ರೀಟ್ಮೆಂಟ್ ಮಾಡಿದ್ರು.
ಹ್ಞೂ
ಇದೊಂದು ಚೆನ್ನಾಗಿ ಕಾಣ್ತಾಯಿತ್ತು, ಈ ಕಣ್ಣು ಹಾಳಾಗೋಯ್ತು ಪೂರ್ತಿ.
ಹ್ಞೂ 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 ಹ್ಞೂ
ಬಟ್ ಅವ್ರು ಯಾವ ಸರ್ಜರಿ ಮಾಡಬೇಕು ಅಂತ ಹೇಳಿದರು, ಆ ಕಣ್ಣು ತುಂಬ ಚೆನ್ನಾಗಿ ಡೆವಲಪ್ ಆಯಿತು.
ಹ್ಞೂ
ಯಾವ ಚೆನ್ನಾಗಿದ್ದಿದ್ದನ್ನ ಲೇಸರ್ ಟ್ರೀಟ್ಮೆಂಟ್ ಮಾಡಿ ಕೆಡಿಸ್ಬಿಟ್ರು. ಇದು ಪೂರ್ತಿ ಕಾಣಿಸ್ತಾ ಇಲ್ಲ ಪ್ರಾಬ್ಲಮ್ ಇದು.
ಹ್ಞೂ ಹ್ಞೂ ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಬಂದ್ರಿ. ನಾನು ಕೂಡ ನಿಮಗೆ ಗ್ಯಾರಂಟಿ ಕೊಟ್ಟಿರಲಿಲ್ಲ ಸ್ಟಾರ್ಟಿಂಗು, ಸಾಧ್ಯವಾದಷ್ಟು ನಾನು ಮಾಡ್ತೀನಿ, ಅದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದ್ದೆ.
ಹೌದೌದು. ಹ್ಞೂ ಇಲ್ಲ, ನೀವು ಹೇಳಿದ್ರಿ ಹಾಗೇ ಆಗುತ್ತೆ, ಪ್ರಯತ್ನ ಪಡೋಣ, ಖಂಡಿತ ಆಗುತ್ತೆ.
ಹ್ಞೂ ಪ್ರಯತ್ನ ಪಡೋಣ ಅಂತ ಹೇಳಿದ್ದೆ.
ಹ್ಞೂ ನೀವು ಹಿಂದೆನೂ ಒಂದು ಎರಡು ಮೂರು ವೀಡಿಯೋ ತೋರಿಸಿದಿರಿ ನನಗೆ, ತೋರಿಸಿ ಈ ಥರ ಎಲ್ಲ ಆಗಿದೆ, ಪ್ರಯತ್ನ ಪಡಿ, ಒಳ್ಳೆಯದಾಗತ್ತೆ, ಕಣ್ಣು ಬರುತ್ತೆ ಅಂತ ಹೇಳಿದ್ರಿ.
ಸೊ ಹ್ಞೂ ಹ್ಞೂ
ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಇವಾಗ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಆರಾಮಿದ್ದೀರಾ? ಹ್ಞೂ ಒಳ್ಳೆ ಒಬ್ಬ ಹ್ಞೂ
ನಿಮ್ಮಿಂದ ನನಗೆ ಒಂದು ನಾಲ್ಕೈದು ವರ್ಷದಿಂದ ಪರಿಚಯ, ಬೇರೆ ಬೇರೆ ಮೆಡಿಷನ್ ಎಲ್ಲ ತೊಗೊಂಡು ಹೋಗ್ತಿದ್ದೆ, ತುಂಬ ಜನರನ್ನೆಲ್ಲ ಕಳಿಸ್ತಾ ಇದ್ದೆ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ
ಹಾಗಾಗಿ ಇದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ, ಕಣ್ಣಿನ ಬಗ್ಗೆ. ನಾನು ಬೇರೆ ಯಾವುದೋ ಮೆಡಿಷನ್ ತೊಗೊಳಕ್ಕೆ ಅಂತ ಬಂದಾಗ ಕಣ್ಣು ಬಗ್ಗೆ ನಾನು ಹೇಳಿದೆ.
ಹ್ಞೂ ಹ್ಞೂ
ಆವಾಗ ನೀವು ಇಲ್ಲ, ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ, ಒಳ್ಳೆಯದಾಗತ್ತೆ ಅಂದರೆ ಆ ಪ್ರಕಾರ ನಾನು ನೀವು ಹೇಳ್ದಾಗೆ ಮುಂದುವರೆದೆ.
ಹ್ಞೂ ಹ್ಞೂ ಆರಾಮಿದ್ದೀರಾ?
ಇವಾಗ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಞೂ ಒಳ್ಳೆ ಒಬ್ಬರೇ ಓಡಾಡ್ತಿದ್ದೀರಾ?
ಹೌದು, ಒಬ್ಬನೇ ಓಡಾಡ್ತಿದ್ದೀನಿ.
ಒಳ್ಳೇದಾಗಲಿ.
ಹೌದು, ಧನ್ಯವಾದ, ಆಯ್ತು, ತುಂಬ ಧನ್ಯವಾದ.
ಹಾಂ, ಚೆನ್ನಾಗಿರಿ ಸರ್. ಹ್ಞೂ ನಮಸ್ತೆ ನಮಸ್ತೆ.